ಅವಕಾಶ ಮಾಜಿ ಶಾಸಕರನ್ನ ಎಲ್ಲ ಪತ್ರಕರ್ತರನ್ನ ಹಾಗೂ ಇಲ್ಲಿ ಸೇರಿದಂತಹ ಎಲ್ಲ ಹಿರಿಯನ್ನು ಸಹಿತ ಅತ್ಯಂತ ಸ್ವಾಗತವನ್ನ ಉದ್ಘಾಟನೆ ಹಾಗೂ ನವೀಕೃತ ಕಟ್ಟಡಕ್ಕೆ ಶಂಕುಸ್ಥಾಪನೆ ಈ ಕಾರ್ಯಕ್ರಮದ ವೇದಿಕೆ ಮುಟ್ಟದ ರೀತಿಯಲ್ಲಿ ಇದ್ದದ್ದಲ್ಲಿಗೆ ಅದನ್ನು ಸುಸಜ್ಜಿತಗೊಳಿಸಿಕೊಂಡು ಬಹುಶಃ ಕನಿಷ್ಠವಾದ ವ್ಯವಸ್ಥೆ ಜೊತೆಯಲ್ಲಿ ನಾವು ಇವದನ್ನು ಆಗಿದೆ ಅಂತ ಹೇಳಿಕೆ ನಾನು ಇವತ್ತು ಬಯಸ್ತೇನೆ ಅದಕ್ಕಾಗಿ ಈ ಒಂದನ್ನು ಸದುಪಯೋಗ ಇವತ್ತು ಮಾಡಿಕೊಂಡು ಬಹುಶಃ ಈಗ ಮಾರ್ಗದರ್ಶಕ ರಸ್ತಾ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವ್ರನ್ನ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಸಂತೋಷದ ಹೃದಯ ಪೂರ್ವಕವಾಗಿ ಸ್ವಾಗತಿಸಿದೆ ಸನ್ಮಾನ್ಯ ಕೆಟಿ ಪಾಟೀಲ್ ಅವರು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಸ್ವಾಗತಿಸಬೇಕೆಂದು ಈ ಕಾರ್ಯಕ್ರಮದ ಉದ್ಘಾಟಕರು ಅವರೇ ಕರ್ನಾಟಕ ಸಭಾಪತಿಗಳು ಸನ್ಮಾನ್ಯ ಶ್ರೀ ವಿನಂತಿಸಿಕೊಳ್ಳುತ್ತೇವೆ ಕರ್ನಾಟಕ ವಿಧಾನ ಮಂಡಲದ ನಾಮಫಲಕವನ್ನು ಉದ್ಘಾಟನೆ ಮಾಡ್ಬೇಕಂತ ಅಂದ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಈ ಸಂಸ್ಥೆಯ ಸದಸ್ಯರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಈ ಸರಳ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಅಲ್ಲಿ ಹೋಗಪ್ಪ ಸಭೆಯ ಸಭಾಧ್ಯಕ್ಷರಾದಂಥ ಶ್ರೀ ಯು ಟಿ ಖಾದರ್ ಅವರ ಈ ಸಮಾರಂಭದಲ್ಲಿ ಉಪಸ್ಥಿತರತಕ್ಕಂಥ ವಿಧಾನ ಪರಿಷತ್ತಿನ ಸಭಾಪತಿಗಳು ಆದಂಥ ಬಸವರಾಜ ಶಿವಲಿಂಗಪ್ಪ ವರಟಿಯೋರೆ ಶಿವಲಿಂಗಪ್ಪನ ರೆ ಬಿಟ್ಟು ಬಿಟ್ಟಿದ್ದ ಕಣೆ ನಾವು ಇಲ್ಲಿವರೆಗೆ ಆ ಬಸವರಾಜ ಶಿವಲಿಂಗಪ್ಪ ವರಟಿಯೋರೆ ಮದನ ಪರಿಷತ್ ಆ ಸಚಿವರ ಆದಂತ ಶ್ರೀ ಕೆಜೆ ಜಾರ್ಜ್ ಅವರೇ ವಿಧಾನಸಭೆಯಲ್ಲಿ ಮುಖ್ಯ ಸಚೇತಕರಾದಂಥ ಶ್ರೀ ಅಶೋಕ್ ಪಟ್ಟಣ್ಣವರೇ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ಉಪನಾಯಕರಾದಂಥ ಅರವಿಂದ್ ಬೆಲ್ಲದ್ ಅವರೇ ರಾಜಕೀಯ ಕಾರ್ಯದರ್ಶಿಗಳು ಶ್ರೀ ಗೋವಿಂದ ರಾಜು ಅವರೇ ಈ ವಿಧಾನ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ಕೌಜಲಗಿ ಮಹಾಂತೇಶ್ ಶಿವಾನಂದ ಅವರ ಖಜಾಂತಿಗಳಾದಂಥ ಖಜಾಂತಿನ ಅಂಪನಗೌಡ ಬಾದರ್ಲಿ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮುಖ್ಯ ಕಾರ್ಯದರ್ಶಿಗಳಾದಂಥ ರಜನೀಶ್ ಗೋಯಲ್ ಅವರ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಶಾಸಕ ಮಿತ್ರರ ಮಾಜಿ ಶಾಸಕರುಗಳ ಇತರ ಎಲ್ಲ ಸ್ನೇಹಿತರೆ ಮಾಧ್ಯಮದ ಮಿತ್ರರೇ ಇವತ್ತು ಕರ್ನಾಟಕ ಮಂಡಲ ಸಂಸ್ಥೆಯನ್ನ ಬಾಲಬ್ರೂಯಿ ನಲ್ಲಿ ಉದ್ಘಾಟನೆ ಮಾಡಿದ್ದೇವೆ ಬಹಳ ದಿನಗಳಿಂದ ಶಾಸಕರು ಮಾಜಿ ಶಾಸಕರುಗಳು ಮಂತ್ರಿಗಳು ಸ್ಪೀಕರ್ಗಳು ಕೌನ್ಸಿಲ್ ಚೇರ್ಮೆನ್ಗಳು ಎಲ್ಲರೂ ಕೂಡ ಒಂದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಥರ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಥರ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಥರ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಥರ ಕರ್ನಾಟಕದಲ್ಲೂ ಕೂಡ ಒಂದು ಸಂಸ್ಥೆ ಇರಬೇಕು ಅಂತೇಳಿ ಬಹಳ ದಿನದ ಬಯಕೆ ನಾನು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ವರ್ಷಕ್ಕಿಂತ ಜಾಸ್ತಿ ಆಗಿರ್ಬೇಕು ಅಂತ ಅನ್ಸುತ್ತೆ ಆಗಿನಿಂದಲೂ ಕೂಡ ಈ ವಿಷಯ ಚರ್ಚೆನಲ್ಲೇ ಇತ್ತು ಎಲ್ಲಿ ಮಾಡೋದು ಅಂತ ಬಗ್ಗೆನೇ ಜಿಜ್ಞಾಸೆ ಇತ್ತು ಕೊನೆಗೆ ಇಲ್ಲಿ ಬಾಲಬ್ರೂನಲ್ಲಿ ಮಾಡೋಣ ಖಾಲಿ ಇದೆ ಅದು ಈಗ ಸದ್ಯಕ್ಕೆ ಪಿಡಬ್ಲ್ಯೂ ಡಿ ನಲ್ಲಿ ಗೆಸ್ಟ್ ಹೌಸ್ ಆಗಿದೆ ಅದನ್ನ ಹ್ಯಾರೀಶ್ ಪಾ ಹ್ಯಾರೀಶ್ಗೂ ಸ್ವಾಗತ ಶಾಸಕರಾದಂಥ ಹ್ಯಾರೀಶ್ ಇದು ಚರ್ಚೆನಲ್ಲಿತ್ತು ಸ್ವಲ್ಪ ಇದಕ್ಕೆ ವಿರೋಧ ಕೂಡ ಇತ್ತು ಇದು ಒಂದು ಪಾರಂಪರಿಕ ಕಟ್ಟಡ ಇಲ್ಲಿ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಥರ ಮಾಡೋದು ಬೇಡ ಅಂತಕ್ಕಂಥ ಕೆಲವರು ಇದ್ರು ಕಾನ್ಸ್ಟಿಟ್ಯೂಷನ್ ಕ್ಲಬ್ ಮಾಡಲಿಕ್ಕೆ ಇದೇನು ಅಡ್ಡ ಬರೋಲ್ಲ ಅಂತೇಳಿ ನನಗನ್ಸ್ತು ಪಾರಂಪರಿಕ ಕಟ್ಟಡ ಇದು ಇದೆ ಬಾಲಬ್ರೀ ಅದಕ್ಕೆ ಅಡ್ಡ ಬರಲ್ಲ ಅಂತ ಮತ್ತೆ ಇದು ವಿಧಾನಸೌಧಕ್ಕೆ ಹತ್ರ ಇದೆ ವಿಧಾನಸೌಧಕ್ಕೆ ಹತ್ರ ಇರತಕ್ಕಂತದ್ದು ವಿಧಾನಸೌಧ ಬಿಲ್ಡಿಂಗ್ಗೆ ಮತ್ತೆ ಎಲ್ ಹೆಚ್ ಗೆ ಬಹಳ ಹತ್ರ ಇರತಕ್ಕಂತ ಜಾಗ ಇಲ್ಲಿವರೆಗೆ ಎಲ್ಲ ಶಾಸಕರುಗಳು ಕೂಡ ಅವರಿಗೆ ಒಂದ್ ಕಡೆ ಕೂತ್ಕೊಂಡು ಚರ್ಚೆ ಮಾಡಲಿಕ್ಕೆ ಜಾಗ ಇರಲಿಲ್ಲ ಮತ್ತೆ ಸಾಯಂಕಾಲದ ವೇಳೆಯಲ್ಲಿ ಸಮಯ ಕಳೀಲಿಕ್ಕೆ ಕೂಡ ಜಾಗ ಇರಲಿಲ್ಲ ಸಮಯ ಕಳೆಯೋದು ಅಂತಂದರೆ ಏನೇನೋ ಬೇರೆ ಅರ್ಥ ಏನಲ್ಲ ಕೂತ್ಕೊಂಡು ಚರ್ಚೆ ಮಾಡೋದು ಪತ್ರಿಕೆ ಓದೋದು ಆಮೇಲೆ ಟಿ ವಿ ನೋಡೋದು ಆಮೇಲೆ ಲೈಬ್ರರಿ ಮಾಡೋದು ಮತ್ತು ಇಂಡೋರ್ ಗೇಮ್ಸ್ಗಳೆಲ್ಲ ಇರ್ತವೆ ಇಂಡೋರ್ ಗೇಮ್ಸ್ಗಳೆಲ್ಲ ಇರ್ತವೆ ಅದನ್ನೆಲ್ಲ ಮಾಡಲಿಕ್ಕೆ ಒಂದು ಸ್ಥಳ ಬೇಕಲ್ಲ ಆ ಸ್ಥಳನ ಕೊನೆಗೆ ಚರ್ಚೆ ಮಾಡಿ ಈ ಬಾಲುಬ್ರೂಹಿ ಯೋಗ್ಯವಾದಂಥ ಸ್ಥಳ ಅಂಥೇಳಿ ನಾವು ತೀರ್ಮಾನ ಮಾಡಿ ಈ ಕಾಸ್ಟ್ ಕಾನ್ಸ್ಟಿಟ್ಯೂಷನ್ ಕರ್ನಾಟಕ ವಿಧಾನಮಂಡಲ ಸಂಸ್ಥೆಯವರು ನನಗೆ ಒಂದು ಮೀಟಿಂಗ್ ಕರೆದು ಇದನ್ನು ಕೊಡಬೇಕು ಅಂತೇಳಿ ಹೇಳಿದ್ರು ನಾನು ಹೇಳಿದೆ ಕೊಡೋಣ ಐ ಆಮ್ ಆಲ್ಸೋ ಇಂಟ್ರೆಸ್ಟೆಡ್ ಇನ್ ಕಾನ್ಸ್ಟ್ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಮಾಡೋದ್ರಲ್ಲಿ ಭಾಳ ಆಸಕ್ತಿ ನನಗೂ ಆಸಕ್ತಿ ಇದೆ ಯಾಕಂದರೆ ಹಿಂದೇನು ಕೂಡ ಹೇಳಿದ್ದೆ ನಾನು ಆಸಕ್ತಿ ಇದೆ ಮಾಡೋಣ ಅಂತ ಹೇಳಿದೆ ಆಮೇಲೆ ಸರ್ಕಾರದಿಂದ ಸರ್ಕಾರದ ವಶದಲ್ಲಿದ್ದಂಥ ಈ ಕಾನ್ಸ್ಟಿಟ್ಯೂಷನ್ ಕ್ಲಬ್ಬನ್ನು ವಿಧಾನಮಂಡಲ ಸಂಸ್ಥೆಗೆ ವರ್ಗಾವಣೆ ಮಾಡಿ ವರ್ಗಾವಣೆ ಆಯಿತು ಅದಕ್ಕೆ ಅಧ್ಯಕ್ಷರು ಕ ವಿಧಾನಮಂಡಲದ ಸಂಸ್ಥೆಗೆ ಅಧ್ಯಕ್ಷ ಗೌರವಾಧ್ಯಕ್ಷರು ಬಸವರಾಜ್ ಶಿವಲಿಂಗಪ್ಪ ಹೊರಟ್ಟಿ ಇದಕ್ಕೆ ಅಧ್ಯಕ್ಷರು ಯು ಟಿ ಖಾದರ್ ಅವರು ನಾನು ಇದೀನ ಇದರಲ್ಲಿ ಯಾರು ನಾನು ಗೌರವ ಅಧ್ಯಕ್ಷ ಚೀಫ್ ಮಿನಿಸ್ಟರ್ ಆಗಿರೋವರೆಗ ಇಲ್ಲ ಚೀಫ್ ಮಿನಿಸ್ಟರ್ ಆಗಿರೋವರೆಗ ಮಾತ್ರ ನಾನು ಚೀಫ್ ಮಿನಿಸ್ಟರ್ ಆಗಿರೋರೆಲ್ಲ ಎಲ್ಲ ಚೀಫ್ ಮಿನಿಸ್ಟರ್ ಆದವರು ಗೌರವ ಅಧ್ಯಕ್ಷರಾಗ್ತಾರೆ ಹಾಗೆ ಎಲ್ಲ ಚೀಫ್ ಮಿನಿಸ್ಟರ್ ಆದವರು ಗೌರವ ಅಧ್ಯಕ್ಷರಾಯ್ತು ಎಲ್ಲಿಕ್ಕಿಂತ ಹೆಚ್ಚಾಗಿ ಚಟುವಟಿಕೆಗಳಿದ್ದಾವಲ್ಲ ಈಗ ಸಾಯಂಕಾಲದ ಹೊತ್ತು ಎಲ್ಲಿ ಹೋಗ್ಬೇಕು ಬೇರೆ ಈಗ ಬೇರೆ ಕ್ಲಬ್ಗಳಿಗೆ ಹೋಗ್ಬೇಕು ಬೇರೆ ಇದಕ್ಕೆ ಹೋಗ್ಬೇಕಾಗ್ತದೆ ಅಲ್ಲೆಲ್ಲ ಅನೇಕ ನಿರ್ಬಂಧಗಳಿರ್ತವೆ ಸಾರಿ ಯಾವ್ದೋ ಹೋಗಿದೆ ಪಂಚೆ ಹುಟ್ಟಿದ್ರು ಪಂಚೆ ಹುಟ್ಟಿರೋರು ಬೇಡ ಅಂತ ಅಂದ್ಬಿಟ್ರು ಡ್ರೆಸ್ ಕೋಡ್ ಬೇರೆ ಮಾಡ್ಕೊಂಡಿದ್ರು ಅವರು ಯಾವುದೋ ಒಂದು ಕ್ಲಬ್ ಮರ್ತ್ ನಾನು ಹಿಂದೆ ಇಲ್ಲ ಬಹಳ ಹಿಂದೆ ಆ ಬೆಂಗಳೂರು ಕ್ಲಬ್ ಇವನು ಬಿಆರ್ ಪಾಟೀಲ್ ಇಲ್ಲೇ ಕೂತವನು ಬಿಆರ್ ಪಾರ್ಟಿಲ ನಾನು ಕೋದಂಡರಾಮಯ್ಯ ಉಗ್ರಪ್ಪ ಇವ್ ನಾಲ್ಕು ಜನ ಸರಿ ಒಂದು ಕ್ಲಬ್ಗೆ ಹೋದ ನಾನು ಪಂಚೆ ಉಟ್ಕೊಂಡಿದ್ದೆ ಯಾವುದೋ ಪಂಚೆ ಪಂಚೆ ಉಟ್ಕೊಂಡಿರೋದು ಬಿಡಲ್ಲ ಅಂದ್ರಲ್ಲಪ್ಪ ಬೋರಿಂಗ್ ಸಿ ಮಹಾತ್ಮ ಗಾಂಧೀಜಿಯವರು ಅರೆಬಟ್ಟೆನಲ್ಲಿದ್ದರು ಅವರು ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಅಟೆಂಡ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು ನನಗೆ ಈ ಕ್ಲಬ್ ಬಿಡಲಿಲ್ಲ ನೋಡ್ರಿ ಅದು ಏನು ಮಧ್ಯಾಹ್ನ ಊಟ ಮಾಡಕ್ಕೆ ಅಂತ ಹೋಗಿದ್ದ ನಾವು ಇಲ್ಲೂ ಊಟ ಎಲ್ಲ ತಿಂಡಿ ಎಲ್ಲಾ ಇರ್ತದೆ ಈ ಕ್ಲಬ್ನಲ್ಲೂ ಕೂಡ ಊಟ ತಿಂಡಿ ಎಲ್ಲ ಇರ್ತದೆ ಅದರಿಂದ ನಾವು ಊಟ ಮಾಡಕ್ ಹೋಗಿದ್ದಾಗ ಬಿಡದೆ ಹೋದ್ ಬಿಡ್ಲಿಲ್ಲ ಸೊ ಅವತ್ತೆ ನಾನು ತೀರ್ಮಾನ ಮಾಡಿದೆ ನಮ್ದೇ ಒಂದು ಕ್ಲಬ್ ಇರಬೇಕು ಅಂತ ನಮ್ದೇ ಒಂದು ಕ್ಲಬ್ ಇರಬೇಕು ಈ ಕ್ಲಬ್ ಈಗ ಪಂಚ ಉಟ್ಕಂಡೆ ಬರಬಹುದು ಉದ್ಘಾಟನೆ ಪಂಚೆ ಉಟ್ಕೊಂಡು ಮಾಡ್ತಾ ಇದ್ದೀನಿ ಏನಯ್ಯ ಶಿವಲಿಂಗ ಈ ಆ ಕಳವರು ಬಹಳ ಕಡಿಮೆ ಪಂಚ ಕೇರಳದಲ್ಲಿ ತಮಿಳುನಾಡಿನಲ್ಲಿ ಜಾಸ್ತಿ ಕರ್ನಾಟಕದಲ್ಲಿ ಬಹಳ ಕಡಿಮೆ ಪಂಚೆ ಆಕಳವರು ಕೇರಳದಲ್ಲಿ ಜಾಸ್ತಿ ತಮಿಳುನಾಡಿನಲ್ಲಿ ಜಾಸ್ತಿ ನಮ್ಮಲ್ಲಿ ಕಡಿಮೆ ಸೊ ಎನಿವೆ ಡ್ರೆಸ್ ಕೋಡು ಅಂತಂದರೆ ಇಂಥದೇ ಡ್ರೆಸ್ ಹಾಕಬೇಕು ಅಂತೇನಿಲ್ಲ ಇಟ್ ಇಸ್ ನಾಟ್ ಕರೆಕ್ಟ್ ಆ ಡ್ರೆಸ್ ಕೋಡ್ ಮೇಲೆ ಡಿಸ್ಕ್ರಿಮಿನೇಟ್ ಮಾಡೋದು ಇದೆಯಲ್ಲ ಅದು ಸರಿ ಇಲ್ಲ ಅದು ಬ್ರಿಟಿಷ್ನವ್ರ ಕಾಲದ ಪದ್ಧತಿ ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ ಬ್ರಿಟಿಷ್ನವ್ರು ಇದನ್ನೆಲ್ಲ ಮಾಡ್ತಿದ್ರು ನಾವು ಅವೆಲ್ಲ ಮಾಡಬಾರ್ದು ಇಲ್ಲಿ ಒಂದೇ ಒಂದು ಏನಪ್ಪಾ ಅಂತಂದರೆ ಎಮ್ ಎಲ್ ಎಗಳು ಎಕ್ಸ್ ಎಮ್ ಎಲ್ ಎಗಳು ಪಾರ್ಲಿಮೆಂಟ್ ಮೆಂಬರು ಎಕ್ಸ್ ಪಾರ್ಲಿಮೆಂಟ್ ಮೆಂಬರು ಅವರೆಲ್ಲರೂ ಕೂಡ ಸದಸ್ಯರಾಗ ಸದಸ್ಯರಾಗ್ಬೋದು ಬಂದು ರಾತ್ರಿ ಹೊತ್ತು ಬಂದು ಊಟ ಮಾಡಿದ್ರೆ ಕ್ಲಬ್ ಚೆನ್ನಾಗಿ ನಡೀತದೆ ಇನ್ನೆಲ್ಲ ಹೋಗಿ ಹೋಟ್ಲಿಗೆ ಹೋಗಿ ಊಟ ಮಾಡಿದ್ರು ಬಂದು ಇಲ್ಲೇ ಬಂದು ಮಾಡಿ ಅಡುಗೆ ಸ್ವಲ್ಪ ಚೆನ್ನಾಗಿ ಮಾಡಿಸ ಸೊ ಊಟ ಸ್ವಲ್ಪ ರುಚಿಕರವಾಗಿರಲಿ ಯಾಕಂದ್ರೆ ಎಮ್ ಎಲ್ ಎಗಳು ಬಹಳ ಜನ ಎಮ್ ಎಲ್ ಎಗಳು ಅಸೆಂಬ್ಲಿ ನಡೆಯುವಾಗ ಹೋಟೆಲ್ಗಳಲ್ಲಿ ಊಟ ಮಾಡ್ತಾರೆ ಕೆಲವರು ರೂಮ್ನಲ್ಲೇ ಅಡುಗೆ ಮಾಡಿಸ್ಕೋತಾರೆ ಇನ್ ಕೆಲವರು ಮನೆ ಇರೋರು ಇರ್ಬೋದು ಬಟ್ ಎನಿವೇ ಸಾಯಂಕಾಲದ ವೇಳೆ ಸಮಯ ಕಳೀಲಿಕ್ಕೆ ಇದು ಅತ್ಯಂತ ಅವಶ್ಯ ಬೇಕೇ ಬೇಕು ಅಂತ ಅದಕ್ಕೋಸ್ಕರವಾಗಿ ಈ ಡೆಲ್ಲಿನಲ್ಲಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ಕ್ಲಬ್ ರೀತಿನಲ್ಲಿ ಇಲ್ಲಿ ನಾವು ಮಾಡಿದ್ದೀವಿ ಮಾಡಿದ್ದೀವಿ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಇದೆ ಅಂತೇಳಿ ನಾವು ಭಾವಿಸ್ಕೊಂಡಿದ್ದೀವಿ ಸೊ ಇದನ್ನ ಕ್ಲಬ್ ಅಂತ ಕರಿಬೇಕು ವಿಧಾನಮಂಡಲ ಸಂಸ್ಥೆ ಈ ವಿಧಾನ ಮಂಡಲ ಸಂಸ್ಥೆಯನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ನಾವೆಲ್ಲರೂ ಕೂಡ ಮಾಡಿದ್ದೇವೆ ಇದು ಸ್ವಂತ ಕಟ್ಟಡ ಆಗಬೇಕಲ್ವಾ ಈಗ ಪಾರಂಪರಿಕ ಕಟ್ಟಡ ಇದೆಯಲ್ಲ ಇದು ಬಾಲಬುಗಿ ಅದನ್ನು ಮೇಂಟೈನ್ ಮಾಡಿ ಸ್ವಲ್ಪ ಸಣ್ಣ ಪುಟ್ಟ ರಿನೋವೇಷನ್ಗಳನ್ನು ಮಾಡಿದ್ದೀವಿ ಅಷ್ಟೇ ಮೇಜರ್ ಚೇಂಜಸ್ ಏನು ಮಾಡಿಲ್ಲ ಸಣ್ಣ ಪುಟ್ಟ ಚೇಂಜಸ್ಗಳು ಮಾಡಿದ್ದಾರೆ ಸೊ ಅದು ಇವತ್ತಿನಿಂದ ಪ್ರಾರಂಭ ಆಗ್ತದೆ ಇವತ್ತಿನಿಂದ ಪ್ರಾರಂಭ ಆಗ್ತದೆ ಇದನ್ನ ಸದುಪಯೋಗ ಮಾಡ್ಕೊಳ್ಳಿ ಅಂತೇಳಿ ಎಲ್ಲ ಎಮ್ ಎಲ್ ಎಗಳಿಗೆ ಎಕ್ಸ್ ಎಮ್ ಎಲ್ ಎಗಳಿಗೆ ನಾನು ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಬರ್ತೀನಿ ಒಂದು ಸಾರಿ ಹಾಂ ಇಲ್ಲೇ ಬರ್ತೀನಿ ನಾನು ಇಲ್ಲಿ ಇಲ್ಲೇ ಬರ್ತೀನಿ ನಮ್ಮ ಅಂಪನಗೌಡ ಬರಲೇಬೇಕು ಅಂತ ಹೇಳಿದ್ನಲ್ಲ ಆಮೇಲೆ ಇಲ್ಲೇ ಇರ್ತೇನಲ್ಲ ಟ್ರೆಜರ ನೀರು ಸೊ ಇಷ್ಟನ್ನು ಹೇಳಿ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಇದು ಮಾತನಾಡ್ತಕ್ಕಂಥ ಸರ್ ಬೇಡಿಕೇನು ಅಲ್ಲ ಹಾಗಾಗಿ ಇಷ್ಟು ಹೇಳಿ ಇದನ್ನ ಎಲ್ಲ ಶಾಸಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ ನಿಮ್ಮೆಲ್ಲರಿಗೂ ನಮಸ್ಕಾರ